ಗುರುಪಾದಪ್ಪ ನಾಮರ್ಪಳ್ಳಿ ಅವರಿಗೆ.
ತಗೊಳ್ಳಿ ಅಲ್ಲ ಸರ್, ನೀವು ಹಿಂದೆ ಹೋದ್ರೆ ಅವರೆಲ್ಲ ಹಿಂದೆ ಹೋಗ್ತಾರೆ ಅಂತ. ಕ್ರಷಿಂಗ್ ಶುರು ಮಾಡಿದ್ದೀವಿ. ಈಗ ಸನ್ಮಾನ್ಯ ಗುರುಪಾದಪ್ಪ ನಾಗಮಾರಪಳ್ಳಿಯವರ ಜನ್ಮದಿನ ಎರಡು ಸಾವಿರದ ಎರಡರಲ್ಲಿ ಇಪ್ಪತ್ತ್ಮೂರು ವರ್ಷದ ಹಿಂದೆ ಕುಸಿದು ಬಿದ್ದಿರತಕ್ಕಂಥ ನಾರಂಜ ಸಕ್ಕರೆ ಸಹಕಾರ ಕಾರ್ಖಾನೆ ಪಣತೊಟ್ಟಿ ರೈತರ ಆಶೀರ್ವಾದದಿಂದ ಇವತ್ತು ಹದಿನೆಂಟೇ ತಿಂಗಳಲ್ಲಿ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನು ನಿರ್ಮಾಣ ಮಾಡಿ ಸತತವಾಗಿ ಇಪ್ಪತ್ತ್ಮೂರು ವರ್ಷದಿಂದ ಸಕ್ಕರೆ ಕಾರ್ಖಾನೆಯನ್ನು ರೈತರ ಸೇವೆಯಲ್ಲಿ ಕೆಲಸ ಮಾಡ್ತಾ ಇದೆ. ಇವತ್ತು ಕೂಡ ಅವರ ಜನ್ಮದಿನ, ಗುರುಪಾದಪ್ಪ ನಾಗಮಾರಪಳ್ಳಿ ಅವರ ಜನ್ಮದಿನ ಹನ್ನೊಂದು ಹನ್ನೊಂದು. ಅದಕ್ಕೆ ಹನ್ನೊಂದು ಗಂಟೆಗೆ ಇವತ್ತು ಬೆಳಗ್ಗೆ ಮತ್ತೆ ಕಾರ್ಖಾನೆ ಈ ವರ್ಷ ಕೂಡ ಕ್ರಷಿಂಗನ್ನು ಶುರು ಮಾಡಿದ್ದೀವಿ. ರೈತರಲ್ಲಿ ಮನವಿ, ಮರುಪಲಟ್ ಮಾಡದಿರೆ ಕಬ್ಬು ರೈತರು ಇಲ್ಲೇ ಫ್ಯಾಕ್ಟ್ರಿಗೆ ತಂದು ಹಾಕಿ ಆಮೇಲೆ ರೈತರಿಗೂ ಅನುಕೂಲ ಆಗಲಿ. ರೈತರದೇ ಫ್ಯಾಕ್ಟ್ರಿ, ಅವ್ರದ್ದೇ ಫ್ಯಾಕ್ಟ್ರಿ, ಫ್ಯಾಕ್ಟ್ರಿನೂ ಉಳಿಬೇಕು, ರೈತರು ಉಳಿಬೇಕು, ಎಲ್ರಿಗೂ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗ್ಬೇಕಂತ ಹೇಳಿ ಕಳ್ಕಳೆ ಮನವಿ. ತಮಗೂ ಗೊತ್ತಿದೆ, ನಿನ್ನೆ ನಾವು ಜಿಲ್ಲಾಧಿಕಾರಿಗಳಿಗೆ ಭೇಟಿಯಾಗಿದ್ವಿ, ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಂಡಿದ್ದೀವಿ. ಸರ್ಕಾರ ಐದು ಗ್ಯಾರಂಟಿ ಕೊಡ್ತಾ ಇದೆ, ಸಮಾಜಕ್ಕೆ ಒಳ್ಳೇದು ಮಾಡ್ತಾ ಇದೆ, ಹಿತ ಮಾಡ್ತಾ ಇದೆ. ಆರನೇ ಗ್ಯಾರಂಟಿ ರೈತರ ಗ್ಯಾರಂಟಿ ಥರ ಆರನೇ ಗ್ಯಾರಂಟಿ ಈ ಸರಿ ಉದ್ದು, ಹೆಸರು, ತೊಗರಿ ಎಲ್ಲ ಹೋಗಿದೆ. ವಿಶೇಷವಾಗಿ ಈ ಭಾಗದಲ್ಲಿ ಹೋಗಿರೋ ಕಾರಣದಿಂದ ಸ್ಪೆಷಲ್ ಪ್ಯಾಕೇಜ್ ಆಗಲೇ ಸೈಂಟಿಫಿಕ್ ಸರ್ವೆ ಆಗಿದೆ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಜಾಯಿಂಟ್ ಸರ್ವೆ ಮಾಡಿದ್ದಾರೆ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ರೆವೆನ್ಯೂ ಡಿಪಾರ್ಟ್ಮೆಂಟ್ ಸೇರಿ. ಈ ಸರ್ತಿ ಕಬ್ಬು ಬೆಳೆಗಾರರಿಗೆ ವಿಶೇಷ ಕೆ ಕೆ ಆರ್ ಡಿ ಬಿಯಿಂದ ಆಗಲಿ, ರಾಜ್ಯ ಸರ್ಕಾರದಿಂದ ಆಗಲಿ, ಈ ಕಡೆಯಿಂದ ಒಂದು ಸ್ಪೆಷಲ್ ಪ್ಯಾಕೇಜನ್ನು ಮಾಡಿ ಪ್ರತಿ ಕಬ್ಬಿಗೆ ಒಂದು ಮುನ್ನೂರು ರೂಪಾಯಿವರೆಗೂ ವಿಶೇಷ ಪ್ಯಾಕೇಜನ್ನು ಕೊಡಿ ಅಂತೇಳಿ ನಾವು ಕೂಡ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಮಾಡ್ಕೊಂಡಿದ್ದೀವಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಸಕ್ಕರೆ ಸಚಿವರಲ್ಲಿ ಶಿವಾನಂದ ಪಾಟೀಲ್ಜಿಯವರಲ್ಲಿ. ಸೊ ಈ ಬರ್ತಕ್ಕಂಥ ದಿವಸದಲ್ಲಿ ನನಗನ್ನಿಸ್ತದೆ ಸರ್ಕಾರ ಅದರ ಮೇಲೆ ನಿರ್ಧಾರ ತಗೊತಾರೆ, ಅದಕ್ಕೊಂದು ಪೂರ್ಣ ಇದು ಆಗ್ತದೆ. ನಾವು ಕೂಡ ಒಳ್ಳೆ ರೀತಿಯಲ್ಲಿ ಮೂರು ಲಕ್ಷ ಟನ್ ಕ್ರಷ್ ಮಾಡಿದ್ವಿ ಹೋದ ಸರಿ. ಈ ಸರಿ ಇನ್ನೂ ಹೆಚ್ಚು ಒಂದು ಲಕ್ಷ ಟನ್ ಇನ್ನೂ ಹೆಚ್ಚು ಕ್ರಷ್ ಮಾಡ್ಬೇಕಂತ ನಮ್ದು ಪರಿಕಲ್ಪನೆ ಇದೆ. ನಮ್ಮೆಲ್ಲರ ಸಹಕಾರ, ರೈತರ ಸಹಕಾರದಿಂದ, ರೈತರ ಆಶೀರ್ವಾದದಿಂದ, ಎಲ್ಲರ ಸಹಕಾರದಿಂದ ಇನ್ನೂ ಒಂದು ಹೆಚ್ಚು ಆದಷ್ಟು ಹೆಚ್ಚು ಕಬ್ಬು ಕ್ರಷ್ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸ ನಮ್ಮ.
सर, क्या आपको लगता है कहीं ना कहीं अब सूर्यकांत?
ಬೀದರ್ನಲ್ಲಿ ಒಂದು ಪ್ಲಾಟಿಗೆ ಒಂದು ಕೋಟಿ ರೂಪಾಯಿ ಇದೆ, ಹೌದಲ್ವಾ? ಹಾಂ, ಅಂಥವ್ರು ತಗೊಳ್ಳೋರು ನಮ್ಮ ಜಿಲ್ಲೆಯಲ್ಲಿ ಒಂದು ಸಾವಿರಾರು ಜನರು ಇದ್ದಾರೆ. ಹಾಂ, ಸಾವಿರಾರಕ್ಕೆ ಹತ್ತು ಸಾವಿರ ಜನರು ಇದ್ದಾರೆ. ಹೀಗಾಗಿ ನಮ್ಮ ಫ್ಯಾಕ್ಟ್ರಿ ನಡಿಬೇಕಾಗಿದ್ರೆ ಒಂದು ನಾಲ್ಕುನೂರು ಕೋಟಿ ರೂಪಾಯಿ ಬೇಕಾಗಿದೆ. ನಾಲ್ಕುನೂರು ಜನ ಒಂದೊಂದು ಕೋಟಿ ರೂಪಾಯಿ ಹಾಕಿದ್ರೆ ನಾಲ್ಕುನೂರು ಕೋಟಿ ಯಾವ ಸಾಲ ಇರ್ಲಾರ್ದೇನೆ ನಮ್ಮ ಬ್ಯಾಂಕ್, ನಮ್ಮದು ಫ್ಯಾಕ್ಟ್ರಿ ಓಡ್ತದಲ್ಲ, ಬಡ್ಡಿ ಕಟ್ಟುವ ಪ್ರಶ್ನೆನೇ ಬರಲ್ಲ. ಹಾಂ, ಸಮಸ್ಯೆನೂ ಬರಲ್ಲ. ನಿತಿನ್ ಗಡ್ಕರಿ ಅವರು ರೋಡ್ ನಿರ್ಮಾಣ ಮಾಡಬೇಕಾಗಿದ್ರೆ ಉದ್ಯೋಗಪತಿಗಳನ್ನ ಅಥವಾ ಬಂಡವಾಳದಾರರನ್ನ ಕರೆಸಿ ನೀವು ಇದಕ್ಕೆ ಇದಕ್ಕೆ ಸಾಲ ದುಡ್ಡು ಹಾಕಪ್ಪ, ಮತ್ತೆ ನೀವು ಬೆನಿಫಿಟ್ ತಗೊಂಡು ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ನಮ್ಮ ರೈತರಿಗೂ ಕೂಡ, ನಮ್ಮ ಉದ್ಯೋಗಪತಿಗಳಿಗೂ ಕೂಡ, ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಅಥವಾ ಹೊರಗಡೆ ಇರ್ತಕ್ಕಂಥವ್ರು ಯಾರು ಪುಣಾಕ್ ಹೋಗಿದ್ದಾರೆ, ಬಾಂಬೆಗೆ ಹೋಗಿದ್ದಾರೆ, ಅವ್ರು ಬಹಳಷ್ಟು ದುಡ್ಡು ಗಳಿಸ್ಕೊಂಡಿದ್ದಾರೆ, ಅದು ಏನು ಮಾಡಬೇಕು ಅನ್ನೋ ಚಿಂತೆ ಇದೆ. ಅಂಥವ್ರಿಗೆ ಸ್ವಲ್ಪ ಆಹ್ವಾನ ಮಾಡಿದ್ರೆ, ಅವರು ಬಂದು ನಿಂತಿದ್ರೆ ಜೀರೋ ಬಜೆಟ್ ಇಂಟ್ರೆಸ್ಟ್ ಮೇಲೆ, ಜೀರೋ ಇಂಟ್ರೆಸ್ಟ್ ಮೇಲೆ ನಮ್ಮ ಫ್ಯಾಕ್ಟ್ರಿ ನಡೆದಿದ್ರೆ ರೈತ ಹೆಂಗೆ ಶ್ರೀಮಂತ ಆಗಲ್ಲ?
ಎಸ್, ಅದ್ರ ಕ್ರೆಡಿಟ್ ಅವ್ರಿಗೆ ಹೋಗ್ತದೆ.
ಹಾಂ, ಆ ಕ್ರೆಡಿಟ್ ಅವ್ರಿಗೆ ಹೋಗುತ್ತೆ. ನಾವೆಲ್ಲಾದ್ರೂ ಬಂದು ಎಲೆಕ್ಷನ್ದ ನಿಂತು ನಾವು ದೇಶ ಸೇವೆ ಮಾಡ್ತೀವಿ ಅಂತೇಳಿ ಆ ಟೈಮ್ನಾಗ ಬಂದು ಹೋಗೋದಕ್ಕಿಂತನೂ ಕೂಡ ಅಂತ ಎಷ್ಟು ಜನ ವ್ಯಕ್ತಿಗಳು ಎಂ ಪಿ ಎಲೆಕ್ಷನ್ಗೆ ಉತ್ಸಾಹಿತಗಳಿದ್ರಿ, ಎಮ್ ಎಲ್ ಎ ಎಲೆಕ್ಷನ್ಗೆ ಉತ್ಸಾಹಿತಗಳಿದ್ರಿ, ಅಥವಾ ಏನಾದ್ರು ಪ್ರಸಂಗದಲ್ಲಿ ನೀವು ಏನಿದ್ರಿ, ಭಾಳ ಜನ ಬಂದು ಅಂತ ಹಿಂಗೆ ನಾವು ನಿಂದಿರ್ಬೇಕಲ್ಲತ್ತೀನಿ ರೀ ಏನು ಏನು ಹತ್ತಾರು ಕೋಟಿ ಖರ್ಚಾಗ್ತದೆ, ಒಂದು ಐವತ್ತು ಅರವತ್ತು ನೂರು ಬಲ್ರಿ ಅಂತ ಹೇಳ್ತಾರೆ. ಆ ನೂರು ಬರೋ ದಮ್ ಎಲ್ಲಿ ತೋರಿಸು ಅಂತಂದ್ರೆ ನಾನು ಈ ಫ್ಯಾಕ್ಟ್ರಿದಾಗ ಬಂದು ತೋರಿಸಪ್ಪ.
ಅಟ್ಲೀಸ್ಟ್ ಒಂದು ಕೋಟಿ ಹಾಕಿ.
ಹಾಂ, ಕನಿಷ್ಠ ಒಂದು ಕೋಟಿ, ಐದು ಕೋಟಿ, ಹತ್ತು ಕೋಟಿ. ನಾವು ಇದು ನಿಮಗೇನು ದಾನ ಅಂತಿಲ್ಲ, ಆ್ಯಸ್ ಎ ಸೇರ್ಸ್ ನೀವು ಇದ್ರ ಮಾಲಕರು, ಒಡೆಯರು. ಫ್ಯಾಕ್ಟ್ರಿ ನಡೆದ ನಂತರ ನಿಮ್ದೇನದು ಏನು ಬರ್ತದೆ ಬೆನಿಫಿಟ್ ನಿಮಗೆ ಕೊಡ್ತಾರೆ. ಈ ರೀತಿಯ ವ್ಯವಸ್ಥೆ ಮಾಡ್ಲಿಕ್ಕೆ ಬರ್ತದೆ. ಆ ಆಡಳಿತ ವ್ಯವಸ್ಥೆಯಲ್ಲಿ ನಾನು ಕೂಡ ಸಹಭಾಗಿ ಆಗ್ತೀನಿ. ನನ್ನ ಧರ್ಮ ಅಲ್ಲ, ನಾನೊಬ್ಬ ಮಠಾಧೀಶ, ಆದರೂ ರೈತನ ಪರವಾಗಿ ನಾನು ಕೂಡ ನಿಂದಿರ್ತೀನಿ. ನಾನು ಹಾಕಿಸ್ಲತ್ತೀನಿ ಅಂದ್ರೆ ನಾನು ಕೂಡ ನಿಂತು ನಿಮ್ಮ ಸಹಕಾರದಲ್ಲಿ ಕುಂತು ಒಂದು ಒಳ್ಳೆ ರೀತಿ ಮಾಡೋಣ, ರೈತರ ಬದುಕು ಕಟ್ಟೋಣಲ್ಲ. ಕಟ್ಟಲಿಕ್ಕೆ ಇದು ಒಂದೇ ದಾರಿ ಇದೆ. ಅದಕ್ಕೆ ಮೀಡಿಯಾದವರಿಗೆ ನಾನೊಂದು ಹೇಳೋದು ಅಂತಂದ್ರೆ, ದಯಮಾಡಿ ಇದು ಇಡೀ ಕರ್ನಾಟಕದಾದ್ಯಂತ ಹಾಕ್ರಿ, ಜನರಿಗೆ ಹೋಗಿ ಮುಟ್ಲಿ. ನಮ್ಮ ಬೀದರ್ ಜಿಲ್ಲೆಯವರು ಯಾರು ಇರಲಿ ಅಥವಾ ಯಾರಾದರೂ ಉದ್ಯೋಗ ಕ್ಷೇತ್ರದಲ್ಲಿ ನಾನು ಏನಾದರೂ ಮಾಡಬೇಕು ಅಂತಂತಕ್ಕಂಥವ್ರು, ಜನಸೇವೆ ಮಾಡ್ಬೇಕಂತಂದ್ರೆ ಅಂಥವರಿಗೆ ಈ ಕಡೆ ಆಹ್ವಾನ ಮಾಡೋಣ ಅಂತ ಮುಕ್ತ ಅವಕಾಶದಿಂದ ಬೀದರ್ ಜಿಲ್ಲೆಯ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಸಾಲ ಮುಕ್ತವನ್ನು ಮಾಡುವ ಸಲುವಾಗಿ ನಮ್ಮೆಲ್ಲರ ಒಂದು ಸೇವೆ ಜೊತೆಯಲ್ಲಿ ನಾವು ಅದ್ರ ಯಜಮಾನರಾಗೋಣ ಅಂತ ಒಂದು ಬರ್ರಿ. ಹಾಂ, ಫ್ಯಾಕ್ಟ್ರಿ ಲೀಸ್ ಕೊಟ್ಟಿದ್ರೆ ಶೇರ್ಸ್ ಹೋಲ್ಡರ್ ಶೂನ್ಯರಾಗ್ತಾರೆ. ಈ ರೀತಿ ಆಗಿದ್ರೆ ಶೇರ್ಸ್ ಹೋಲ್ಡರ್ನು ಉಳಿತಾರೆ, ಜೊತೆಯಲ್ಲಿ ಹೊಸ ಶೇರ್ಸ್ ಹೋಲ್ಡರ್ ಆಗ್ತಾರೆ, ಅದರ ಜೊತೆಯಲ್ಲಿ ಲಾಭದ ಅಂಶ ಅವರಿಗೂ ಹೋಗುತ್ತೆ, ಇವರಿಗೂ ಕೂಡ ಬರುತ್ತೆ. ಅದಕ್ಕೆ ಈ ರೀತಿ ನಿಮ್ಮ ಸಹಕಾರ ಇರಲಿ. ಒಳ್ಳೆ ಜನರಿಗೆ ನಾನು ಸಹಕಾರ ಕೊಡ್ರಿ ಅಂತ ಆಹ್ವಾನ ಮಾಡ್ತಾ ಇದ್ದೀನಿ. ಯಾವ ಪಾರ್ಟಿ ಬಿಡ್ರಿ, ಪಕ್ಷ ಬಿಡ್ರಿ, ಜಾತಿ ಮತ ಪಂಥ ಗೊತ್ತಿನ ಗೊಂದಲಗಳು ಬಿಟ್ಟಾಕ್ರಿ. ನಾವು ಅನ್ನ ಕೊಡ್ತಕ್ಕಂಥ ರೈತನಿಗಾಗಿ ಒಂದು ಸೇವೆ ಮಾಡೋಣ ಅಂತ ಎಲ್ಲರೂ ಹೊರಗೆ ಬರ್ತಾರೆ.